ನಮಸ್ಕಾರ ಪ್ರಿಯ ಭಕ್ತರೇ, ಈ ಪವಿತ್ರ ವಿಷಯ ನಿಮಗೆ ಇಷ್ಟವಾಯಿತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ಹಂಚಿಕೊಳ್ಳಿ. ನಮಸ್ಕಾರ ಭಕ್ತರೇ, ಈ shravana masa ದಲ್ಲಿ ನಮ್ಮ ಮನೆಯಲ್ಲಿ ವಿಶೇಷ ಬೆಳಕು ಹರಡುವ ದಿನವೇ ವರಮಹಾಲಕ್ಷ್ಮಿ ಹಬ್ಬ. ಈ ದಿನ ಲಕ್ಷ್ಮೀದೇವಿಯನ್ನು ಮನೆಗೆ ಆಹ್ವಾನಿಸಿ ಆಕೆಯ ಆಶೀರ್ವಾದ ಪಡೆದುಕೊಳ್ಳುವುದು ಭಾಗ್ಯವಂತರಿಗೆ ದೊರೆಯುವ ಒಂದು ಮಹಾಪವಿತ್ರ ಸಂದರ್ಭ. ಆದರೆ ಶಾಸ್ತ್ರಗಳಲ್ಲಿ ಹೇಳಲ್ಪಟ್ಟಿರುವ ಒಂದು ವಿಶಿಷ್ಟ ವಿಷಯವಿದೆ. ಅದು ಏನೆಂದರೆ, ಈ ಹಬ್ಬದಂದು 5 ಪವಿತ್ರ ವಸ್ತುಗಳನ್ನು ತಂಬಿತವಾಗಿ ಅರ್ಪಿಸಿದರೆ ದೇವಿಯ ಕೃಪೆ ಶತಗುಣವಾಗುತ್ತೆ. ಸಂಪತ್ತು, ಶಾಂತಿ, ನೆಮ್ಮದಿ ಮನೆಯಲ್ಲೇ ನೆಲೆಸುತ್ತವೆ. ಇನ್ನೆಂದಾದರೂ ಈ 5 ವಸ್ತುಗಳ ರಹಸ್ಯವನ್ನು ನೀವು ಕೇಳಿದ್ದೀರಾ? ಇಂದು ನಾವು ಅದನ್ನೇ ತಿಳಿಯೋಣ. ಪುರಾಣಗಳಲ್ಲಿ ಶ್ರೀಮಹಾಲಕ್ಷ್ಮಿಗೆ ಅತ್ಯಂತ ಪ್ರಿಯವಾದ 5 ವಸ್ತುಗಳು ಯಾವುವು ಮತ್ತು ಅವುಗಳನ್ನು ಹಬ್ಬದಂದು ಅರ್ಪಿಸಿದರೆ ಏನಾಗುತ್ತೆ ಅನ್ನೋದನ್ನ. ವಸ್ತು 1, ತುಳಸಿ ಎಲೆ. ತುಳಸಿ ದೇವಿಗೆ ಬಹುಪ್ರಿಯ. ಲಕ್ಷ್ಮೀದೇವಿಯ ಪತಿಯಾದ ಶ್ರೀಮಹಾವಿಷ್ಣು ತುಳಸಿಯನ್ನು ಅತ್ಯಂತ ಪ್ರೀತಿಸುತ್ತಾರೆ. ಹೀಗಾಗಿ ತುಳಸಿಯ ಎಲೆಯನ್ನು ಲಕ್ಷ್ಮೀದೇವಿಗೆ ಅರ್ಪಿಸುವುದು ಅತಿ ಪವಿತ್ರ. ತುಳಸಿ ಹಾಕಿದ ನೀರನ್ನು ದೇವಿಗೆ ಅರ್ಪಿಸಿದರೆ ಆಜೀವ ಹಣದ ಬಾಗಿಲು ತೆರೆಯುತ್ತೆ ಎಂಬ ನಂಬಿಕೆಯಿದೆ. ವಸ್ತು 2, ಅಕ್ಷತೆ, ತುಳಿದ ಅಕ್ಕಿ. ಹಬ್ಬದಂದು ಅರ್ಪಿಸಬೇಕಾದ ಅಕ್ಷತೆ ಒಂದು ಶುದ್ಧತಾ ಸಂಕೇತ. ಅಕ್ಷತೆ ದೇವಿಯನ್ನು ತೃಪ್ತಿಪಡಿಸುವ ಶಕ್ತಿ ಹೊಂದಿದೆ. ಇದನ್ನು ಶುದ್ಧ ಹಾಲಿನಲ್ಲಿ ತೋಯಿಸಿ ಕುಂಕುಮವಿಟ್ಟರೆ ಅದು ದೇವಿಯ ಮೆಚ್ಚುಗೆಯನ್ನು ಹೆಚ್ಚಿಸುತ್ತದೆ. ಈ ಅಕ್ಷತೆ ಮನೆಗೆ ಸಂಪತ್ತು ಸೆಳೆಯುವ ಪುಣ್ಯಶಕ್ತಿಯ ಪ್ರಾತಿನಿಧ್ಯ. ವಸ್ತು 3, ತಾಂಬೂಲ, ಬೀಲೆ, ಕಡಲೆಬೆಲೆ, ಸುಪಾರಿ. ಲಕ್ಷ್ಮಿಗೆ ತಾಂಬೂಲ ಅರ್ಪಿಸುವುದು ಶಾಸ್ತ್ರಸಮ್ಮತ. ತಾಂಬೂಲದಲ್ಲಿ ಅಸ್ತಿತ್ವವಿರುವ ಪೂರ್ತಿ ತತ್ವ ನಮ್ಮ ಮನೆಗೂ ಸಂಪೂರ್ಣತೆಯನ್ನು ನೀಡುತ್ತದೆ. ಹಬ್ಬದಂದು 5 ಲೋಕಾರ್ಪಣೆಯ ತಾಂಬೂಲವನ್ನು ಅರ್ಪಿಸಿದರೆ ಮನೆಗೆ ಬರುವ ಸಂಪತ್ತು ನಿರಂತರವಾಗಿರುತ್ತದೆ ಎನ್ನಲಾಗುತ್ತದೆ. ವಸ್ತು 4, ಹಸಿ ಗೋಧಿ ಅಥವಾ ನವಧಾನ್ಯ. ಧಾನ್ಯವೆಂದರೆ ಸಂಪತ್ತಿನ ಮೂಲ. ಲಕ್ಷ್ಮಿಯು ಅನ್ನಪೂರ್ಣ ಎಂಬ ರೂಪದಲ್ಲೂ ಪೂಜಿಸಲ್ಪಡುತ್ತಾಳೆ. ಹಬ್ಬದಂದು ತಂಬಿತವಾಗಿ ಗೋಧಿ ಅಥವಾ ನವಧಾನ್ಯವನ್ನು ಅರ್ಪಿಸಿದರೆ ಮನೆಗೆ ಅನ್ನ ಸಂಪತ್ತು ಸದ್ಯವಾಗುತ್ತೆ. ಇದು ದೇವಿಗೆ ಧನ್ಯವಾದ ಸಲ್ಲಿಸುವ ಒಂದು ಶುದ್ಧ ಪ್ರಕ್ರಿಯೆ. ವಸ್ತು 5, ಲೋಟದಲ್ಲಿ ಶುದ್ಧ ನೀರು ಮತ್ತು ಚನ್ನಪಟ್ಟಣದ ಪಟಾಕಿ ಹೂವಿನ ಗಜರ. ಪವಿತ್ರವಾದ ಲೋಟದಲ್ಲಿ ಶುದ್ಧ ನೀರನ್ನು ದೇವಿಗೆ ಅರ್ಪಿಸುವುದು ದೇವಿಯ ಆತ್ಮಶುದ್ಧಿಯನ್ನು ಸೂಚಿಸುತ್ತದೆ. ಜೊತೆಗೆ ಪುಷ್ಪಗಳೊಂದಿಗೆ ಹೂವಿನ ಗಜರ ಅರ್ಪಿಸಿದರೆ ದೇವಿಯ ಸಾನ್ನಿಧ್ಯ ಹೆಚ್ಚಾಗುತ್ತದೆ. ಚನ್ನಪಟ್ಟಣದ ಪಟಾಕಿ ಹೂವಿನ ಬಳಕೆ ದೇವಿಗೆ ಪರಮಾನಂದವನ್ನುಂಟು ಮಾಡುತ್ತದೆ ಎನ್ನುವುದು ಹಳ್ಳಿ ಸಂಪ್ರದಾಯದಲ್ಲಿ ನಂಬಿಕೆ. ಇವುಗಳನ್ನು ತಂಬಿತವಾಗಿ ಅರ್ಪಿಸಿದ ಫಲ. ಈ 5 ವಸ್ತುಗಳ ಸಂಯೋಜನೆ ದೇವಿಗೆ ಪ್ರಿಯವಾಗಿದ್ದು ಮನೆಯಲ್ಲಿ ಐಶ್ವರ್ಯ, ಧನ, ಧಾನ್ಯ, ಶಾಂತಿ, ಆರೋಗ್ಯ ಮತ್ತು ಸೌಭಾಗ್ಯವನ್ನು ನೆಲೆಗೊಳಿಸುತ್ತದೆ. ದೇವಿಯ ಅನುಗ್ರಹ ಕೇವಲ ಅದೃಷ್ಟವಂತರಿಗೆ ಅಲ್ಲ, ಶ್ರದ್ಧೆಯಿಂದ ಮಾಡಿದ ಪೂಜೆಗೆ ಅವಳ ಕೃಪೆ ಖಚಿತ.
ಈ ಬಾರಿ ವರಮಹಾಲಕ್ಷ್ಮಿ ಹಬ್ಬದಂದು ಈ 5 ವಸ್ತುಗಳನ್ನು ನೀವು ತಂಬಿತವಾಗಿ ದೇವಿಗೆ ಅರ್ಪಿಸಿ. ಈ ಕಾರ್ಯ ನಿಮ್ಮ ಮನೆಗೆ ಅಚ್ಚಳಿಯ ಸಂಪತ್ತನ್ನು ತರಬಹುದು. ಲಕ್ಷ್ಮೀದೇವಿ ಸಕಲ ರೂಪಗಳಲ್ಲಿ ನಿಮ್ಮ ಮನೆಗೆ ಪಾದಾರ್ಪಣೆ ಮಾಡಲಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರೆಯಬೇಡಿ. ಇನ್ನಷ್ಟು ಧಾರ್ಮಿಕ ತತ್ವಗಳಿಗಾಗಿ ನಮ್ಮ ಜೊತೆ ಇರಿ. ಶುಭವಾಗಲಿ, ಧನ್ಯವಾಗಲಿ.